ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಲ್ಲಿ ಸಾಕಷ್ಟು ಅವಾಂತರಗಳಾಗಿವೆ. ಏನು ನಾವೀಗಾಗಲೇ ಒಂದು ಎರಡು ಮೂರು ಅವಾಂತರಗಳನ್ನು ತೋರಿಸಿದ್ವಿ. ಅದೇ ರೀತಿ ನಾವೀಗ ಔರಾದ್ ತಾಲೂಕಿನ ಬೊಂತಿ ತಾಂಡಾದಲ್ಲಿದ್ದೀವಿ. ಏನು ಶಾಸಕ ಪ್ರಭು ಚವ್ಹಾಣ್ ಅವರ ಸ್ವಗ್ರಾಮದಲ್ಲಿ ಕೂಡ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳಾಗಿವೆ. ಏನು ಆ ಕಡೆ ಇದ್ದಂಥ ಕೆರೆಯಿಂದ ಒಡೆದ ಹಿನ್ನೆಲೆ ಭಾರೀ ಪ್ರಮಾಣದ ನೀರು ಬಂದು ಇಲ್ಲಿನ ಬ್ರಿಡ್ಜು ಸಂಪೂರ್ಣವಾಗಿ ಒಡೆದು ಹೋಗಿದೆ. ನೋಡ್ತಿರ್ಬೋದು ನೀವು ಯಾವ ರೀತಿಯಾಗಿ ಬ್ರಿಡ್ಜ್ ಒಡೆದು ಹೋಗಿದೆ ಅಂತ. ಏನು ಬೊಂತಿ ತಾಂಡಾದಲ್ಲಿರುವ ಈ ಬ್ರಿಡ್ಜು ಸಂಪೂರ್ಣವಾಗಿ ಒಡೆದೋಗಿದೆ. ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸಂಪರ್ಕ ಸಾಧ್ಯವಾಗ್ತಿಲ್ಲ. ನೋಡ್ತಿರ್ಬೋದು ನೀವು, ಆಲ್ರೆಡಿ ಅಲ್ಲೆಲ್ಲ ಬಂದ್ ಮಾಡಿದ್ದಾರೆ. ರಸ್ತೆ ಸಂಪರ್ಕ ಇಲ್ಲದ ಕಾರಣ ಯಾವಾಗ ಸಂಪೂರ್ಣವಾಗಿ ಬೀಳುತ್ತೋ ಅನ್ನೋ ಭಯ ಕೂಡ ಎಲ್ಲರಲ್ಲಿದೆ. ಯಾಕಂದರೆ ಒಳಗಡೆಯಿಂದ ಒಡೆದೋಗಿರೋದ್ರಿಂದ ಜನರಲ್ಲಿ ಸಾಕಷ್ಟು ಆತಂಕ ಕೂಡ ಇದೆ. ಅದೇ ರೀತಿ ಇಲ್ಲಿ ಹಿಂದ್ಗಡೆ ನೋಡ್ತಿರ್ಬೋದು ನೀವು, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದ್ರು. ಈಗ ಮತ್ತೊಬ್ಬರು ಅಧಿಕಾರಿ ಬಂದು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬಂದು ಪರಿಶೀಲನೆಯನ್ನು ನಡೆಸ್ತಿದ್ದಾರೆ. ನೀವು ನೋಡ್ತಿರ್ಬೋದು ನೀವು ಬ್ರಿಡ್ಜ್ ಯಾವ ರೀತಿ ಸಂಪೂರ್ಣವಾಗಿ ಒಡೆದೋಗಿದೆ ಅಂತ. ಅಂದರೆ ಈಗಾಗಲೇ ಏನು ರಸ್ತೆಯನ್ನು ತಡೆದು ಅಧಿಕಾರಿಗಳು ಇದನ್ನು ಪರಿಶೀಲನೆ ನಡೆಸ್ತಿದ್ದಾರೆ. ಎಷ್ಟೆಲ್ಲ ಲಾಸ್ ಆಗಿದೆ, ಏನೆಲ್ಲ ಆಗಿದೆ ಅನ್ನೋದನ್ನು ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.